Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಬನ್ನಿ, ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ತುಂಬ ರುಚಿಯಾಗಿ ಟೇಸ್ಟಿಯಾಗಿ ಇರುತ್ತೆ.
ಸ್ನೇಹಿತರ ಜೊತೆಗೆ ಜಗಳ ಮಾಡ್ಕೊಂಡ್ಬಂದ.
ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ,
ಸ್ನೇಹಿತರೆಲ್ಲರೂ ಜಗಳ ಕಲಹ ಮಾಡ್ಕೊಂಡು.
ಕಲಬುರಗಿ ನಗರದ ಮೂಕಾಂಬಿಕಾ ಏನು PU ಕಾಲೇಜಿನ ಹಾಸ್ಟೆಲ್ನಲ್ಲಿ ಸಮೀರಾ ಅನ್ನುವಂತ ವಿದ್ಯಾರ್ಥಿನಿ ಕಾಲೇಜಿನ ಸಮೀರಾ ಅನ್ನುವಂತ ವಿದ್ಯಾರ್ಥಿನಿ ಹಾಸ್ಟೆಲ್ನ ರೂಮ್ನಲ್ಲೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ನಡೆದಿರುವಂತದ್ದು.
ಸಾಸಿವೆ ಒಂದು 1/4 ಟೇಬಲ್ ಸ್ಪೂನು, ಮತ್ತು ಕರಿಬೇವು,
ಕಲಬುರಗಿ RG ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು.
ಮತ್ತು 1 ಟೇಬಲ್ ಸ್ಪೂನು ಕಡಲೆಬೇಳೆ,
ಇದಕ್ಕೆ ಸಮೀರಾ ಯಾವ ಕಾರಣಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅನ್ನುವಂಥ ನಿಖರ ಕಾರಣ
ಮತ್ತು ಹಸಿಮೆಣಸಿನ್ಕಾಯಿ, ಮತ್ತು ಈರುಳ್ಳಿ ಒಂದು ಸಣ್ಣಗೆ ಹಚ್ಕೊಂಡಿರೋದು, ಮತ್ತು ಕುಂಬಳಕಾಯಿ ನಾನು ಸಣ್ಣಗೆ ಹಚ್ಕೊಂಡಿದ್ದೀನಿ. ಸಣ್ಣಗೂ ಬೇಡ, ಅಷ್ಟೊಂದು ದಪ್ಪನೂ ಬೇಡ, ಮೀಡಿಯಮ್ಮಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಅದು ಹಾಕೋಣ ಬನ್ನಿ. ಮತ್ತು ಉಪ್ಪು. ಇದು ನೀರು ಹಾಕ್ದಿರ ಫ್ರೈ ಥರ ಮಾಡೋದು ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇನ್ನೂ ಬೇಯಬೇಕಿದು. ಒಂದು ಅರ್ಧ ಬೆಂದಿದೆ, ಇನ್ನೊಂದು ಅರ್ಧ ಬೆಂದರೆ ಸಾಕು. ಇದು ಒಂದು ಸ್ವಲ್ಪನೂ ನೀರು ಹಾಕ್ದಿರ ಮಾಡಬೇಕು. ನೋಡಿ, ಆಗಿದೆ. ಈಗ ಇದಕ್ಕೆ ಮಸಾಲೆ ಹಾಕೋಣ. ಮಸಾಲೆ ಪೌಡ್ರು, ಧನಿಯಾ ಪುಡಿ ಮತ್ತು ಮಟನ್ ಮಸಾಲ ಪುಡಿ ಒಂದು ಸ್ವಲ್ಪ, ಧನಿಯಾ ಪುಡಿ 1 ಟೇಬಲ್ ಸ್ಪೂನು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you. ಕುಂಬಳಕಾಯಿ ಪಲ್ಯ ಯಾವ ರೀತಿ ಬಂದಿದೆ, ತುಂಬ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವು ಒಂದು ಸತಿ ಟ್ರೈ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you. Bye bye.